Hello guys, welcome back to my channel. Yes, ಏನಪ್ಪಾ ಇದು ಇವತ್ತು ರಂಜಿತಾ ಎರಡು ಜಡೆ ಹಾಕೊಂಡ್ ಬಂದ್ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಏನಿಲ್ಲ, ಸುಮ್ಮನೆ ಬೇಜಾರಾಗ್ತಾ ಇತ್ತು, ಏನ್ ಮಾಡೋದು ಅಂತ ಗೊತ್ತಾಗಿಲ್ಲ. ಅಂಡ್ ತುಂಬಾ ದಿನ ಆಗಿತ್ತು ಎರಡು ಜುಟ್ಟು ಹಾಕೊಂಡು, ಅದಕ್ಕೇನೆ ಇವತ್ತು ಜುಟ್ಟು ಹಾಕೊಂಡ್ ಬಂದಿದ್ದೀನಿ. ಅಂಡ್ ಎಸ್, ನಿಮ್ಗೆ ಇನ್ನೊಂದು ಹೇಳ್ಬೇಕು ಏನಂದ್ರೆ, ಇದು ಯಾವ ಟಿ ಶರ್ಟ್ ಅಂತ ನಿಮಗೆ ಗೊತ್ತಿರುತ್ತೆ ಅನ್ಕೊಳ್ತೀನಿ, ವಿಡಿಯೋ ನೋಡಿರೋರ್ಗಾದ್ರೆ ಮಾತ್ರ. ಮಂತ್ರಿ ಸ್ಕ್ವೇರ್ದು. ಎಸ್, ನನ್ ಗಂಡಂಗೆ ಅಂತ ಬೈ ಮಾಡಿದ್ದು ಟಿ ಶರ್ಟ್ ಇದು. ಬಟ್ ಅವ್ರ ಹೆಸ್ರಲ್ಲಿ ತಗೊಳೋದಿರ್ಬೋದು, ಬಟ್ ಹಾಕೊಳ್ಳೋದು ನಾವೇ ಆಗಿರ್ತೀವಿ ಅಲ್ವಾ, ಅದಕ್ಕೆ ಹಾಕೊಂಡು ಉಚ್ಚುತ್ತಾ ಇದ್ದೀನಿ. ಓಕೆ ಫೈನ್, ಅದನ್ನ ಬಿಟ್ಬೇಡ ಈಗ. ಇವಾಗ ನಾನು ಇವತ್ತು ಮಾಡ್ತಾ ಇರೋ ರೆಸಿಪಿ ಬಂದ್ಬಿಟ್ಟು chicken Sambar ಆಗಿರುತ್ತೆ. ಅದನ್ನ ಎಲ್ರೂ ಮಾಡೋದ್ ಗೊತ್ತೇ ಇರುತ್ತೆ ಆಬ್ವಿಯಸ್ಲಿ, ಬಟ್ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಎರಡು ತರ ಖಾರ ರುಬ್ಕೊಂಡು ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಸೊ ಈ ರೆಸಿಪಿ ಮಾಡ್ತಾ ಇದ್ದೀನಿ. ಎಸ್, ಅಂಡ್ ಬನ್ನಿ ಇವಾಗ ಏನೇನ್ ಬೇಕು ಅಂತ ಹೇಳ್ಬಿಟ್ಟು ಫಟಾಫಟ್ ನೋಡ್ಕೊಂಬರೋಣ. ನಾನು ಫಸ್ಟು ಖಾರ ರುಬ್ಕೊಳ್ಳೋಕ್ಕೆ ಈರುಳ್ಳಿ, ಶುಂಠಿ, ಹಾಗೇನೆ 2-3 ಗಡ್ಡೆ ಬೆಳ್ಳುಳ್ಳಿ, ಹಾಗೇನೆ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಂಡ್ಬೇಡ ಬನ್ನಿ. ಫಸ್ಟು ನಾನಿವಾಗ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಏನು 3 ಗಡ್ಡೆ ಹೇಳಿದ್ದೆ ಆ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ನಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೊರಗಡೆಯಿಂದ ತೊಗೊಂಡು ಬಂದ್ಬಿಟ್ಟು ಯೂಸ್ ಮಾಡ್ತಾ ಇಲ್ಲ, ಮನೇಲೆ ಕಟ್ ಮಾಡೋ ಇದು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಲಾಸ್ಟಿಗೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಾಗಿದ್ದಾದ್ಮೇಲೆ ನಾವೇನು ತೆಗೆದಿಟ್ಕೊಂಡಿದ್ವಿ ಆ ಪುದೀನ ಹಾಕ್ಕೊಳ್ತಾ ಇದ್ದೀನಿ, ಮತ್ತೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನ ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಣ. ಟಡಾ! ಸೊ ಗ್ರೀನ್ ಚಟ್ನಿ ಆಗಿದೆ. ಇವಾಗ ನಾವು ಕುಕ್ಕರ್ನ ಇಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಎಣ್ಣೆ ಹಾಕಿದ್ದೀನಿ, ಅದು ಸ್ವಲ್ಪ ಲೈಕ್ ಸ್ವಲ್ಪ ಕಾಯ್ಲಿ, ಆಮೇಲೆ ಆನಿಯನ್ ಹಾಕ್ಬಿಡೋಣ. ಸೊ ಆನಿಯನ್ ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಸೊ ಆ ಆನಿಯನ್ನ ಹಾಕ್ಬಿಡೋಣ. ಈಗ ಎಣ್ಣೆ ಕಾಯ್ದಿದೆ ಅನ್ಸುತ್ತೆ. ಸೊ ಆನಿಯನ್ ಹಾಕೊಳ್ತಾ ಇದ್ದೀನಿ ನಾನು. ಆನಿಯನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದು ಬ್ರೌನಿಶ್ ಬರಬೇಕು, ಆ ಥರ ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಬ್ರೌನಿಶ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಬೇಡ ಇವಾಗ. ಅದಾಗಿದ್ದ ನೋಡ್ತಾ ಇರ್ಬೋದು, ಇವಾಗ ಬ್ರೌನಿಶ್ ಬಂದಿದೆ, ಸ್ವಲ್ಪ ಕೆಂಪಗಾಗಿದೆ. ಇವಾಗ ನಾವು ಏನ್ ರುಬ್ಬಿಟ್ಕೊಂಡಿದ್ವಿ ಆ ಮಸಾಲಾನ ಆಡ್ ಮಾಡ್ತಾ ಇದ್ದೀನಿ. Green colour green masala add ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲ ತಿನ್ನುವಾಗ ಹಸಿ ಹಸಿ ಸ್ಮೆಲ್ ಬರುತ್ತೆ, ಚೆನ್ನಾಗಿ ಅನ್ಸಲ್ಲ. ಸೊ ನಾವ್ ಯಾವುದೇ ಖಾರ ರುಬ್ಕೊಂಡ್ರು ಅದು ಹಸಿ ಸ್ಮೆಲ್ ಹೋಗೋವರೆಗೂ ಬಿಡ್ಬೇಕು. ಸೊ ಅವಾಗ ಚಂದ ಬರತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರತ್ತೆ.
ಅಂಡ್ ಪ್ರತಿ ಸಲನೂ ನಾನು ಮಾಡೋ ಮಿಸ್ಟೇಕ್ ಏನ್ ಗೊತ್ತಾ, ನನ್ ಏನು ಅಂದ್ರೆ ಇವಾಗ ಲಾಸ್ಟ್ ಟೈಮು ಮಶ್ರೂಮ್ ಬಿರಿಯಾನಿ ಮಾಡ್ತೀನಿ ಅಂದಿದೆ, ಬಟ್ ಮಶ್ರೂಮೇ ತೋರಿಸಿರ್ಲಿಲ್ಲ. ಇವಾಗ ಚಿಕನ್ ಬಿರಿಯಾನಿ ಮಾಡ್ತೀನಿ ಅಂದಿದ್ದೆ, ಚಿಕನ್ನೇ ತೋರಿಸಿಲ್ಲ. ಸೊ ಹಾಗಾಗಿ ಇವತ್ ಮಾಡ್ತಾ ಇರೋದು chicken sambar. Sorry guys, chicken biryani ಅಂದ್ಬಿಟ್ಟೆ. ಓಕೆ, chicken sambar ಮಾಡ್ತಾ ಇರೋದು. ಇದನ್ನ ನಾನು ಉಪ್ಪು ಹಾಕೊಂಡು ಹಾಗೇನೆ ಸ್ವಲ್ಪ ಅರಿಶಿನ ಹಾಕೊಂಡು ವಾಶ್ ಮಾಡಿ ಇಟ್ಕೊಂಡಿದೀನಿ. ಸ್ವಲ್ಪ ನೀರೆಲ್ಲ ಡ್ರೈ ಆಗ್ತಾ ಇದೆ, ನೀವು ನೋಡ್ಬೋದು. ಸ್ವಲ್ಪ ವಾಟರ್ ಎಲ್ಲ ಡ್ರೈ ಆಗ್ತಾ ಇದೆ. ಇನ್ನೊಂದ್ ಸ್ವಲ್ಪ ಡ್ರೈ ಆಗ್ಲಿ, ಆಮೇಲೆ ಚಿಕನ್ ಪೀಸಸ್ ನ ಹಾಕೊಳ್ಳೋಣ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ವಾಟರ್ ಎಲ್ಲ ಡ್ರೈ ಆಗಿದೆ. ಇವಾಗ ಚಿಕನ್ ಪೀಸಸ್ ನ ಹಾಕೊಳ್ತಾ ಇದ್ದೀನಿ. ನಾನು ಅರ್ಧ ಕೆಜಿ ಚಿಕನ್ ಮಾತ್ರ ತಗೊಂಡ್ ಬಂದಿದ್ದೆ. ನಾವಿಬ್ರೇ ಇರೋದ್ರಿಂದ ಅರ್ಧ ಕೆಜಿ ಚಿಕನ್ ಸಾಕಾಗತ್ತೆ. ಸೊ ಹಾಗಾಗಿ ಅರ್ಧ ಕೆಜಿ ಚಿಕನ್ ಜಾಸ್ತಿನೇ ಆಕ್ಚುಲಿ ನಮ್ಗೆ, ಬಟ್ ಇರ್ಲಿ ಅಂತ ಹೇಳ್ಬಿಟ್ಟು ಅರ್ಧ ಕೆಜಿ ತಗೊಂಡ್ ಬಂದಿದೀವಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದು ಚಿಕನ್ ಇವಾಗ ವಾಟರ್ ಬಿಡ್ಬೇಕು. ಅಲ್ಲಿವರೆಗೂ ಏನ್ ಮಾಡೋಣ, ಇನ್ನೊಂದು ಖಾರ ರುಬ್ಬೇಕಲ್ವಾ, ಆ ಖಾರನ ರುಬ್ಕೊಂಡ್ ಬಂದ್ಬೇಡ ಬನ್ನಿ. ಇದು ಸ್ವಲ್ಪ ವಾಟರ್ ಬಿಟ್ಕೊಳ್ಳಿ. ಸೊ ಅಷ್ಟೆಲ್ಲ ಖಾರ ರುಬ್ಕೊಂಡ್ ಬಂದ್ಬೇಡ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಾಟರ್ ಆ್ಯಡ್ ಮಾಡ್ಕೊಳ್ಳಿ. ತಿಕ್ಕಾಗ್ಬೇಕು ನಿಮಗೆ, ತೆಳುಗೆ ಬೇಕು ಸಾಂಬಾರ್ ಅಂತ ಅಂದ್ರೆ ಸ್ವಲ್ಪ ವಾಟರ್ನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನಂಗೆ ತಿಕ್ಕಾಗೆ ಬೇಕು ಅಂದ್ರೆ ನೀವೇನ್ ಆ್ಯಡ್ ಮಾಡ್ಕೊಂಡಿರ್ತೀರ ಅದನ್ನೇ ಸ್ವಲ್ಪ ಕುದಿಸಿದ್ರೆ ಅದೇನೆ ಗಟ್ಟಿ ಆಗ್ಬಿಡತ್ತೆ, ಯಾಕಂದ್ರೆ ನೀವು ಕಾಯಿ ಹಾಕಿರೋದ್ರಿಂದ. ಸೊ ಸ್ವಲ್ಪ ಕುದಿ ಬಂದ್ಮೇಲೆ ನಾನು ವಾಟರ್ ಹಾಕೊಳ್ತೀನಿ. 1 ಗ್ಲಾಸ್ ಅಷ್ಟು ವಾಟರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು, ನಿಮಗೆ ಎಷ್ಟು ಬೇಕು ಅದು ನೋಡ್ಕೊಂಡ್ಬಿಟ್ಟು ನೀವು ಮೆಷರ್ಮೆಂಟ್ ಮಾಡಿಬಿಟ್ಟು ಹಾಕೊಳ್ಳಿ. ನಮಗೆ ಇಬ್ಬರಿಗೆ ಆಗಿರೋದ್ರಿಂದ ನಂಗೆ ಸಾಕಾಗತ್ತೆ. ಸೊ 1 or 2 glass ಹಾಕೊಳ್ತೀವಿ ಅಷ್ಟೇ. ಹಾಕಿದೆ, ಬಟ್ ತಿಕ್ಕಾಗಿದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆ ಹುಳಿ ಆ್ಯಡ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಾನಿವಾಗ ಸ್ವಲ್ಪ ನಿಂಬೆ ಹುಳಿನೂ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ನಿಂಬೆ ಹುಳಿ ಹಾಕೊಳ್ಳಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದ್ಸಲ, ಇಷ್ಟ ಆದ್ರೆ ಕಮೆಂಟ್ ಮಾಡಿ. ನೀವು ನೋಡ್ತಾ ಇರ್ಬೋದು ಇವಾಗ ಕುದಿ ಬರ್ತಾ ಇದೆ. ಸೊ ಇವಾಗ ನಾನು ಕುಕ್ಕರ್ದು ಮುಚ್ತಾ ಇದ್ದೀನಿ. ಒಂದೆರಡು ವಿಷಲ್ ಬಂದ್ರೆ ಸಾಕು, ಚೆನ್ನಾಗಿ ಬೆಂದ್ಕೊಂಡಿರುತ್ತೆ.
Finally chicken sambar ready. Wow, ಚೆನ್ನಾಗಿದೆ. ನೋಡಕ್ ಚೆನ್ನಾಗಿದೆ, ಟೇಸ್ಟ್ ಹೆಂಗಿದೆಯೋ ಗೊತ್ತಿಲ್ಲ. ವಾವ್, ಚಿಕನ್ನು ಚೆನ್ನಾಗಿ ಬಂದಿದೆ. ಇದು ಇವತ್ತು ನಾನು ಮಾಡಿರುವಂಥ chicken Sambar. ಸೊ ಎಸ್, ಮುದ್ದೆ ಜೊತೆಗೆ ಈ ಸಾಂಬಾರಲ್ಲಿ ತಿಂತಾ ಇದ್ರೆ ಆ ಖುಷಿನೇ ಬೇರೆ. ಎಸ್, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೇನೆ ಶೇರ್, ಲೈಕ್, ಕಮೆಂಟ್. ನಿಮ್ಗೆ ಏನಾದರೂ ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಕೂಡ ಮಾಡಬಹುದು. ನಿಮ್ಮ ಸಪೋರ್ಟು ನಂಗೆ ತುಂಬಾನೇ ಇಂಪಾರ್ಟೆಂಟ್, ನನ್ನ ಮೋಟಿವೇಶನ್ ಆಗಿ ತಗೊಂಡು ಜಾಸ್ತಿ ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ. So keep supporting guys. Love you all. Bye.